ಇದು ಪ್ರತಾಪ್ಗೆ ಕ್ಯಾಕರಿಸಿ ಉಗಿದಿದ್ದಾನೆ ಅಂತಲೇ ಹೇಳ್ಬೋದು ವಿನಯ್. ಹೌದು, ವಿನಯ್ ಒಂದೇ ಮಾತಲ್ಲಿ ಹೇಳ್ತಿದ್ದಾನೆ. ವಿನಯ್ ಉತ್ತಮ ಪಟ್ಟ ಸಿಕ್ಕಿದ ಬೆನ್ನಲ್ಲೇ, ಸಂಗೀತ ಕಳಪೆ ತಗೊಂಡು ಜೈಲಿಗೆ ಹೋದ ಬೆನ್ನಲ್ಲೇ ವಿನಯ್ ಒಂದು ಮಾತು ಹೇಳ್ತಾನೆ, ಧಮ್ಕಿನೇ ಕೊಡ್ತಾನೆ ಅಂತಲೇ ಹೇಳ್ಬೋದು. ನೋಡೋಣ ಕಣ, ಮೆರಿತಿದ್ಯಾ ಮೆರಿ, ಅವ್ರು ಸಪೋರ್ಟ್ ಇಟ್ಕೊಂಡು ಏನೋ ಆಡ್ತೀನಿ ಹಾಗೆ ಹೀಗೆ ಅಂತ ಅನ್ಕೊಂಡಿದ್ಯಾ ನೀನು. 100% ಅವಳ ಥರ ಕಳಪೆನೆ. ಮುಂದಿನ ಈ ವಾರ 100% ಇಬ್ಬರಲ್ಲೊಬ್ರು ರೈಟೇ, ಆದರೆ ನೀನೇ ಹೋಗಿ ಹೋದ್ರು ಹೋಗ್ತೀಯ ಈ ಸತಿ ಅಂತ ಹೇಳಿ ವಿನಯ್ ಹೇಳ್ತಿದ್ದಾನೆ. ನಾವು ಪಕ್ಕ, ನಾನು ಕಾರ್ತಿಕ್ ಎಲ್ಲ ವಿನ್ನರ್ ಲಿಸ್ಟಿಗೆ ಹೋಗಿ ಕೂರ್ತೀವಿ, ಟಾಪ್ 5 ನಂಬರ್ ನಾವೆಲ್ಲ ಇದ್ದೇ ಇರ್ತೀವಿ. ನೀನು ಸಂಗೀತ ಮುಗೀತು, ಈ ವಾರ ಮುಂದಿನ ವಾರ ಕಳಿಸ್ತೀವಿ ಹೊರಗಡೆ, ನೋಡ್ತಾ ಇರೋ ನನ್ನ ಮಗನೇ ಅಂತ ಹೇಳಿ ವಿನಯ್ ಸರಿಯಾಗಿ ಆವಾಜ್ ಬಿಡ್ತಿದ್ದಾನೆ. ಏನು ಮೆರಿತಿದ್ದೀನಿ ಅಂತ ಅನ್ಕೊಂಡು ಇಷ್ಟು ದಿನ ಬಂದಿರೋದ್ರೆ ನೀನು ಬುಕ್ ಶಾಟಿಗೆ ಅನುಕಂಪದಲ್ಲಿ ಬಂದಿದ್ಯಾ, ಗೊತ್ತಾಯ್ತಲ್ಲ ಅಂತಲೂ ಕೂಡ ಈಗ ವಿನಯ್ ಸಾಕಷ್ಟು ಅವಮಾನಗಳನ್ನು ಮಾಡ್ತಿದ್ದಾರೆ. ಅಣ್ಣ, ನೀವೇನು ಬೇಕಾದ್ರೂ ಹೇಳ್ಕೊಳ್ಳಿ, ನನಗೆ ಇವನ್ನೆಲ್ಲ ನೀವು ಎಳ್ಸೋದು ಎದುರಿಸೋದು ಅವಶ್ಯಕತೆ ಇಲ್ಲ. ಕಾಪಾಡೋದು ಬಿಡೋದು ಹೊರಗಡೆ ಜನಕ್ಕೆ ಬಿಟ್ಟಿದೆ, ಅದು ನೀವು ಡಿಸೈಡ್ ಮಾಡೋಕೆ ನೀವ್ಯಾರು? ನೀವು ಮೊದಲೇ 35 ಕಂಪ್ನಿ ಮಾಲೀಕರು ಬೇರೆ ಅಂತ ಹೇಳಿ ವಿನಯ್ಗೆ ತಿರುಗಿಸಿ ಕೌಂಟ್ರ್ ಕೊಟ್ಟಿದ್ದಾನೆ. ಏನೋ ಅಂದೆ, ಏನೋ ಅಂದೆ ಅಂದೆ, ಏನಂದೆ ನಾನು ನಿನಗೆ ಕೆಟ್ಟದಾಗ ಹೇಳಿದ್ನ? ನೀವು ಹೇಳಿದ್ನಲ್ವ ನಾನು ಹೇಳಿದ್ದು ಅಂತಿದ್ದಂಗೆ ವಿನಯ್ಗೆ ಮುಖ.